ಸ್ವರಾಲಯ ಸಂಗೀತ ಸಂಸ್ಥೆ 1990ನೇ ಇಸವಿ ಜೂನ್ 18ನೇ ತಾರೀಕಿನಂದು ಅಧ್ಯಕ್ಷರ ಗುರುಗಳಾದ ಶ್ರೀಮತಿ ML ಭಾರತಿಯವರ ಆಶೀರ್ವಾದದೊಂದಿಗೆ ಅಂದಿನಿಂದ ಇಂದಿನವರೆಗೂ ಸಂಸ್ಥೆಯು ಪದಾಧಿಕಾರಿಗಳ ಸಹಕಾರದೊಂದಿಗೆ ಹಲವಾರು ಚಟುವಟಿಕೆಗಳನ್ನು ಮಾಡುತ್ತಾ ಬಂದಿದೆ. ಅಂದಿನಿಂದ ಇಂದಿನವರೆಗೂ ಸಂಸ್ಥೆಯು ಶಾಸ್ತ್ರೀಯ ಸಂಗೀತ ಹಾಗೂ ಸುಗಮ ಸಂಗೀತದ ತರಬೇತಿಗಳನ್ನು ನಡೆಸುತ್ತಾ ಬಂದಿದ್ದು, ಹಲವಾರು ವಿದ್ಯಾರ್ಥಿಗಳು ಪರೀಕ್ಷೆಗೆ ಕುಳಿತು ಉತ್ತಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರುತ್ತಾರೆ. ಅಧ್ಯಕ್ಷರು ತಮ್ಮದೇ ಆದ ಶೈಲಿಯಲ್ಲಿ ಇಲ್ಲಿಯ ತನಕ 13 ನಾಟಕಗಳನ್ನು ಬರೆದು ವಿದ್ಯಾರ್ಥಿಗಳು ವೇದಿಕೆಯಲ್ಲಿ ಪ್ರಸ್ತುತಪಡಿಸಿರುತ್ತಾರೆ. ಸಂಸ್ಥೆಯು ಕಳೆದ 34 ವರ್ಷಗಳಿಂದ ಪ್ರತಿ ವರ್ಷ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದ್ದು, ಪ್ರತಿ ವರ್ಷ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಗುರುತಿಸಿ ಅವರಿಗೆ ತಕ್ಕಂತೆ ಬಿರುದುಗಳನ್ನು ನೀಡಿ ಸನ್ಮಾನಿಸಿದೆ. ಸಂಸ್ಥೆಯು ಪ್ರತಿ ವರ್ಷ ಹೊರಗಡೆ ಕಲಾವಿದರನ್ನು ಕರೆಸಿ ಅವರಿಗೆ ವೇದಿಕೆಯನ್ನು ಕಲ್ಪಿಸಿ ಕಾರ್ಯಕ್ರಮವನ್ನು ನೀಡಿ ಅವರುಗಳನ್ನು ಗೌರವಿಸುತ್ತದೆ.
ನಮ್ಮ ಸಂಸ್ಕೃತಿಯಾದ ಸಂಗೀತ, ನೃತ್ಯ ಇವುಗಳನ್ನು ಮಕ್ಕಳಿಗೆ ಕಲಿಸಿ, ಈ ಆಸಕ್ತಿಯನ್ನು ಹುಟ್ಟಿಸಿ, ಈ ಮೂಲಕ ನಾವು ಮಾಡಬೇಕಾಗಿರೋದು ನಮ್ಮ ಕರ್ತವ್ಯವಾಗಿದೆ.
1990ನೇ ಇಸ್ವಿಯಿಂದ 2012ನೇ ಇಸ್ವಿಯವರೆಗೂ ಸಂಸ್ಥೆಯ ಪದಾಧಿಕಾರಿಗಳೆಲ್ಲ ಸೇರಿ ಸಣ್ಣ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಲಾಗುತ್ತಿತ್ತು.
ನಾವು ಈ ಕಲೆಯನ್ನು ಉಳಿಸಿಕೊಳ್ಳಬೇಕಾದರೆ.
ಮೊದಲ ಸಂಸ್ಥೆಯ ಆವರಣ, ನಂತರ ಸಣ್ಣ ಕೊಠಡಿಯನ್ನು ಬಾಡಿಗೆಗೆ ಪಡೆದು ಕಾರ್ಯಕ್ರಮ ನಡೆಸಲಾಗುತ್ತಿತ್ತು. 2013ನೇ ಇಸ್ವಿಯಂದು ಇಲ್ಲಿಯ ತನಕ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರಿಂದ ಧನ ಸಹಾಯ ಪಡೆದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ನಡೆಸುತ್ತಾ ಬಂದಿದೆ.
ನೀವು ದೇವರುಗಳು ಹೌದು.
ಇದಕ್ಕೆ ಸಂಸ್ಥೆಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಗೌರವ ಸಲ್ಲಿಸುತ್ತಿದೆ.
ನೀವಿಲ್ಲದೆ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ವಿದುಷಿ ಡಾಕ್ಟರ್ ಸುಮಾ ಹರಿನಾಥ್ ಅವರು ಇಂದಿಗೆ ಈ ಸಂಗೀತ ಸ್ವರಾಲಯ ಸಂಸ್ಥೆಯನ್ನು ಸ್ಥಾಪಿಸಿ 34 ವರ್ಷಗಳು ಕಳೆದಿದೆ. ಬಹುಶಃ ಶುರು ಮಾಡಿದ್ದು ಮಾತ್ರ ನೆನಪಿದೆ ಕಾಣುತ್ತೆ. ಮದಗಜ ಗಮನಿಯರೋ ಸರಸವಾಡುತ್ತಲೊಮ್ಮೆ.
ಯಾವ ಕೆಲಸನೂ ಆಗಲ್ಲ. ಈ ವಾರ್ಷಿಕೋತ್ಸವದಲ್ಲಿ ಮುಖ್ಯ ಕಾರ್ಯಕ್ರಮದ ನಂತರ ಲಲಿತ ಕಲೆಗಳಾದ ನಾಟಕ, ಸಂಗೀತ, ನೃತ್ಯ ಮುಂತಾದ ಕಾರ್ಯಕ್ರಮಗಳನ್ನು ನೀಡುತ್ತಾರೆ.
ಎನ್ನ ಮನದ ಡೊಂಕ ತಿದ್ದಿಸಿ ನಿನ್ನ ಸೇವಕನಾದ ಮೇಲೆ, ಎನ್ನ ಮನದ ಡೊಂಕ ತಿದ್ದಿಸಿ ನಿನ್ನ ಸೇವಕನಾದ ಮೇಲೆ, ಇನ್ನೂ ಸಂಶಯ ಬೇಕೆ ಕೃಷ್ಣ ನಿನ್ನ ಚರ.
ವಿಧಿ ಬೆನ್ನ ಬಿಡದು ಆರೇನು ಮಾಡುವರು, ಆರಿಂದಲೇ ನಹುದು ಪೂರ್ವಜನ್ಮದ ಕರ್ಮ. ವಿಧಿ ಬೆನ್ನ ಬಿಡದು ಆರೇನು.
ಆಯಿತಾ? ಒಂದು ನಿಮಿಷ. ಓಕೆ.
ನಮ್ಮ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗುವ ನೆನಪಿನ ಕಾಣಿಕೆಯನ್ನು ಕೊಡಬೇಕೆಂದು ವಿದುಷಿ ವಿಜಯಲಕ್ಷ್ಮಿರವರಿಗೆ.
ಎಲ್ಲ ಹೇಳಿದ ಹಾಗೆ ಶುರು ಮಾಡಿದ್ದಷ್ಟೇ ಗೊತ್ತು. ನನ್ನ ನೆಚ್ಚಿನ ಗುರುಗಳಾದ ಶ್ರೀಮತಿ ವಿದುಷಿ ಎಂ.ಎಲ್. ಭಾರತಿಯವರ ನೇತೃತ್ವದಲ್ಲಿ ಸ್ವರಾಲಯ ಸಂಗೀತ ಸಂಸ್ಥೆ 1990 ಜೂನ್ 18ನೇ ತಾರೀಕಿನಂದು ಶುರುವಾಯಿತು. ಇಂದಿಗೆ 34 ವರ್ಷ ಅಂದರೆ ನನಗೆ ತುಂಬ ಆಶ್ಚರ್ಯ. ಸದಾಕಾಲ ನಮ್ಮ ಗುರುಗಳ ಆಶೀರ್ವಾದ ಇದ್ದೇ ಇರುತ್ತೆ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ನಿಂಗೆ ಧೈರ್ಯ ಇದೆ, ನಿಂಗೆ ಛಾತಿ ಇದೆ, ನೀನು ಮಾಡು, ಮುನ್ನುಗ್ಗು, ನಾ ಸದಾ ನಿನ್ನ ಬೆನ್ನಲ್ಲಿ ಇರ್ತೀನಿ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಇದು 34ನೇ ವರ್ಷದ ಸಾಂಸ್ಕೃತಿಕ ಹಬ್ಬದ ಭಾಗ 2. ಭಾಗ 1ರಲ್ಲಿ ಅಪ್ಪಂದಿರ ದಿನಾಚರಣೆ, ಅಪ್ಪಂದಿರ ದಿನಾಚರಣೆ ಅಂತ ಆವತ್ತಿನ ದಿನ ಎಲ್ಲ ಕಲಾವಿದರಿಗೂ ಅವರವರ ತಂದೆಯರನ್ನು ವೇದಿಕೆಗೆ ಕರೆಸಿ ಸನ್ಮಾನ ಮಾಡಿದ್ವಿ, ಮಾಡಿಸಿದ್ವಿ ಮಕ್ಕಳಿಗೆ. ಅಂತೂ ಪ್ರತಿ ಕಾರ್ಯಕ್ರಮದಲ್ಲೂ ಏನಾದರೂ ಒಂದು ವಿಶೇಷತೆ ಇದ್ದೇ ಇರುತ್ತೆ. ಸೊ ಈ ತಿಂಗಳಲ್ಲಿ ಆಷಾಢ ಮಾಸ ಅಂದರೆ ಹೊಸದಾಗಿ ಮದುವೆ ಆಗಿರೋ ಹೆಣ್ಮಗಳು.
ಎಷ್ಟು ನೋಡಲಿ ಅಣ್ಣನ ಹಾದಿಯ ಸುವನಾರಿ ಸುವಾರಿ, ಆಷಾಢ ಮಾಸ ಬಂದೀತಮ್ಮ ಕಾಸ ಅಣ್ಣ ಬರಲಿಲ್ಲ, ಹೊತ್ತು ಮುಳುಗಿ ಕತ್ತ.
ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ಸುಮಾ ಹರಿನಾಥ್ರವರಿಗೆ ಪ್ರೀತಿಪೂರ್ವಕವಾಗಿ ಒಂದು ಕಿರುಕಾಣಿಕೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದಕ್ಕೆ ಎಲ್ಲರಿಂದಲೂ ಬರಲಿ ಚಪ್ಪಾಳೆ. ಇನ್ನು ಮುಂದೆ ಕುಮಾರಿ ಸುಕೃತಿ ವೀರವರಿಂದ.